ಇಲ್ಲಿ ಬಹಳಷ್ಟು ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ.
ನನ್ನ ಮಗಳೇ ಇಲ್ಲಿ ಈ ರೋಡಿಂದೇನೆ ಹೋಗೋದು. ಅವಳೇ ಎದುರುಕೊಂಡು ಅಲ್ಲಿ ಲೇಟ್ ಆದರೂ ಕೂಡ ಮಾಯಕ್ಕೆ ಬಂದು ಅಲ್ಲಿಂದ ಬರೋದು ಅಂತ ಅಂತೇಳಿ. ಇಲ್ಲ ಇದ್ದರೆ ನಾವು ಮನೆಯಿಂದ ಯಾರು ಕರ್ಕೊಳ್ಳಿ, ಮನೆಯಿಂದ ಇಲ್ಲಿ ತನಕ ಬಂದು ಕರ್ಕೊಂಡು ಗಂಡು ಮಕ್ಕಳು ನಾವು ಕೆಲಸಕ್ಕೆ ಹೋಗಿ ಬರುವಾಗ ರಾತ್ರಿ ಆಗ್ತದೆ. ಆಗ ಗಾಡಿ ನಿಂತು ಗಾಡಿಯಲ್ಲಿ ಏನು ಮಾಡ್ತಾರೆ ಹೆದರಿಕೆ ನಮಗೆ ಹೆಣ್ಮಕ್ಳಿಗೆ.
ಬೈಕ್ ನಿಲ್ಲಿಸಿ ನಿಲ್ಲಿಸಿ ಎಲ್ಲ ಕಾಡು ಒಳಗಡೆ ಹೋಗುವಂಥದ್ದು, ಆಮೇಲೆ ಬೇರೆ ಬೇರೆ ಏನೇನೋ ಚಟುವಟಿಕೆಗಳು ನಡೀತಾ ಇರ್ತವೆ ಇಲ್ಲಿ.
ಬೆಳಾಲಿನಲ್ಲಿ ಮಗು ಸಿಕ್ಕ ನಂತರ ಬಹಳಷ್ಟು ವಿಚಾರಗಳು ಬೆಳಕಿಗೆ ಬರ್ತೇವೆ. ನಾವಿಲ್ಲೊಂದು ಮಗು ಸಿಕ್ಕಿದ ಹಿನ್ನೆಲೆಯಲ್ಲಿ ಆಶಾ ಕಾರ್ಯಕರ್ತೆಯರು ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅವರನ್ನು ಮಾತಾಡಿಸ್ಲಿಕ್ಕೆ ಅಂತ ಬಂದ್ವಿ. ಈ ಸಂದರ್ಭದಲ್ಲಿ ಗೊತ್ತಾಯಿತು ಈ ಮುಂಡ್ರೊಟ್ಟು ಮಾಯ ಈ ಒಂದು ರಸ್ತೆಯಲ್ಲಿ ಮಗು ಸಿಕ್ಕಿರುವಂಥದ್ದು. ಈ ರಸ್ತೆಯ ಒಂದು ರೀತಿಯಲ್ಲಿ ಕುತೂಹಲಕ್ಕೆ ಕಾರಣ. ಯಾಕೆಂತಂದರೆ ಇಲ್ಲಿ ಬಹಳಷ್ಟು ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ ಅಲ್ಲಿ, ಅಂದರೆ ನಡೀತವೆ ಅನ್ನುವಂಥದ್ದು. ಮತ್ತು ಅನುಮಾನಾಸ್ಪದವಾಗಿ ವ್ಯಕ್ತಿಗಳು ಈ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ಬಂದು ಕುಳಿತುಕೊಳ್ಳುವಂತಹದ್ದನ್ನು ಮಾಡ್ತಾರೆ. ಇಲ್ಲೆಲ್ಲ ಆಟೋವನ್ನು ನಿಲ್ಲಿಸುವಂಥದ್ದು, ಕಾರನ್ನು ನಿಲ್ಲಿಸುವಂಥದ್ದು, ಇಲ್ಲಿ ಕುಡಿಯುವಂಥದ್ದು ಇತ್ಯಾದಿಗಳನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ಸ್ಥಳೀಯರು ಹೇಳಿದರು. ಇದೀಗ ನಾವು ಬಸ್ ಸ್ಟ್ಯಾಂಡ್ನಲ್ಲಿದ್ದೇವೆ. ಬಸ್ ಸ್ಟ್ಯಾಂಡ್ನ ಹಿಂಬದಿಯನ್ನು ನೋಡಿದರೆ ಇಲ್ಲಿ ನೋಡಿ ಎಲ್ಲ ಈ ಕಪ್ಪು ತೊಟ್ಟೆಯ ಒಂದು ಪಾರಮ್ಯ, ಅದರ ಜೊತೆಗೆ ಇಲ್ಲೆಲ್ಲ ನಿಮಗೆ ಬಿಯರ್ ಬಾಟ್ಲಿಗಳು ಮತ್ತು ಇಲ್ಲಿ ಪಾರ್ಟಿ ಆಗಿರೋದಕ್ಕೆ ಕುರುಹುಗಳ ರೀತಿಯಲ್ಲಿ ಬಾಟ್ಲಿಗಳು, ಗ್ಲಾಸು, ಆನಂತರ ಇವೇ ಇರೋದು. ಇಲ್ಲೆಲ್ಲ ಕಂಪ್ಲೀಟಾಗಿ ಪಾರ್ಟಿ ಆಗಿರೋದಕ್ಕೆ ಕುರುಹುಗಳ ರೀತಿಯಲ್ಲಿ ಬಿಯರ್ ಬಾಟ್ಲಿಗಳು ಕಾಣ್ತಾ ಇದೆ ನೋಡಿ. ಬಿಯರ್ ಬಾಟ್ಲಿ, ಆನಂತರ ಟಿನ್ನು, ಹಾಟು ಎಲ್ಲ ಇದೆ. ಟೈಟೋ ಟೈಟು ಅಂತ ಅನ್ಸ್ಬೋದು. ಇಲ್ಲಿ ಬಂದು ಕೂತೊಂದು ಜಾಲಿ ಮಾಡ್ತಾರೆ ಅಂತ ಅನಿಸುತ್ತೆ. ಆದರೆ ಈ ರಸ್ತೆಯಲ್ಲಿ ಹೋಗುವಂಥವರಿಗೆ ಯಾವ ಗತಿ, ಯಾಕೆ, ಹೇಗೆ ಅನ್ನುವಂಥದ್ದು ಬಹಳ ಮುಖ್ಯ. ನೋಡಿ, ಈ ಬಸ್ ಸ್ಟ್ಯಾಂಡಿನ ಸುತ್ತಲೂ ಕೂಡ ಇದೇ ಇರೋದು. ಅಂದರೆ ಈ ಎಲ್ಲ ಒಂದು ಕವರ್ಗಳನ್ನು ನೋಡಿದಾಗ ನಿಮಗೆ ಇದು ಇವತ್ತು ನಿನ್ನೆಯ ಕಾರ್ಯಕ್ರಮ ಅಲ್ಲ ಅಂತ ಅನಿಸುತ್ತೆ. ಬಹಳಷ್ಟು ಹಿಂದಿನಿಂದಲೂ ಇಲ್ಲಿ ಒಂದಷ್ಟು ಜನ ಅನುಮಾನಾಸ್ಪದವಾಗಿ ಏನು ಊರಿನವರು ಅನುಮಾನ ವ್ಯಕ್ತಪಡಿಸಿದ್ದಾರೆ, ಅದಕ್ಕೆ ಪೂರಕ ಎಂಬಂತೆ ನೋಡಿ. ಎಸ್, ಇದು ಆ ನಂತರ ಇಲ್ಲಿ ನೋಡಿ ನಿಶಾನ್, ಇಲ್ಲಿ ತೋರಿಸಿ ನೋಡಿ, ಇದು ನೋಡಿ ಬಿಯರ್ ಬಾಟ್ಲಿಗಳು ಇವೆಲ್ಲವೂ ಕೂಡ ಕಾಣ ಸಿಗ್ತಾ ಇರುವಂಥದ್ದು. ಇಲ್ಲಿ ಸ್ಥಳೀಯರಿದ್ದಾರೆ. ಸರ್ ನಮಸ್ತೆ, ಏನು ಹೆಸರು?
ದೇಜ ಪೂಜಾರಿ.
ಈ ಬಸ್ ಸ್ಟ್ಯಾಂಡು ಮತ್ತು ನಿಮ್ಮ ರೋಡ್ ಹೇಗೆ?
ಅದು ದುಸ್ಥಿತಿಯ ಸ್ಥಿತಿ ಬಂದಿದೆ. ಇಲ್ಲಿ ಯಾರ ಅಪರಿಚಿತರು ಬಂದು ಜಾಸ್ತಿ. ನಾನು ಕೆಲಸ ಬಿಟ್ಟು ಹೋಗುವ ಸಂದರ್ಭದಲ್ಲಿ ನನಗೆ ಪರಿಚಯದವರು ಕಾಣಿಸುವುದು ಸ್ವಲ್ಪ ಕಡಿಮೆಯೇ. ಪರಿಚಯ ಇಲ್ಲದವರೇ ಮಾರ್ಗ ಮಧ್ಯದಲ್ಲಿ ಕಾರಲ್ಲಿ ಬಂದ ಅಲ್ಲಿ ಅದರ ಒಳಗೇನೆ ಪಾರ್ಟಿ ಆಗ್ತಾ ಉಂಟು ಕುಡಿತಾ ಇರ್ತಾರೆ, ಮಾಡ್ತಾ ಇರ್ತಾರೆ.
ಪಾರ್ಟಿ ಮಾಡ್ತಾ ಇರ್ತಾರೆ.
ಮತ್ತು ಮಾರ್ಗದ ಆಚೆ ಈಚೆ ಮಧ್ಯ ಮಾರ್ಗದಲ್ಲಿ ಇರ್ತಾರೆ ಒಂದು, ಈಚೆ ಸೈಡಲ್ಲಿ ಹೋದರೆ ಸೈಡಲ್ಲಿ ಇರ್ತಾರೆ.
ಓಕೆ
ಇದು ಇದು ಕಾಣ ಸಿಗುವಂಥದ್ದೊಂದು ಕಾಣ್ತದೆ ಎಲ್ಲರಿಗೂ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಇಲ್ಲಿಂದ ಅಲ್ಲಿ ಹಾಂ.
ನನ್ನ ಹೆಸರು ಅವಿನಾಶ್ ಅಂತ. ನಾವು ಈ ರೋಡಲ್ಲಿ ನಾವು ಅವಾಗವಾಗ ಹೋಗ್ತಾ ಇರ್ತೀವಿ, ದಿನಾಲೂ ಇಲ್ಲಿಂದನೇ ಹೋಗ್ತಾ ಇರೋದು. ಆದರೆ ನಮ್ಗೆ ಇಲ್ಲಿ ಮೈನಾಗಿ ಕಾಣ್ತಿರೋದಂದರೆ ಯಾರೋ ಬಂದು ಅಪರಿಚಿತರು ಬಂದು ಇಲ್ಲಿ ಪಾರ್ಟಿ ಮಾಡುವಂಥದ್ದು, ಆಮೇಲೆ ಬೈಕ್ ನಿಲ್ಲಿಸಿ ಎಲ್ಲ ಕಾಡು ಒಳಗಡೆ ಹೋಗುವಂಥದ್ದು, ಆಮೇಲೆ ಬೇರೆ ಬೇರೆ ಏನೇನೋ ಚಟುವಟಿಕೆಗಳು ನಡೀತಾ ಇರ್ತವೆ ಇಲ್ಲಿ. ಇಲ್ಲಿ ನಮಗೆ ಮೈನಾಗಿ ಮಾರ್ಗದಲ್ಲಿ ವಿದ್ಯುತ್ ವ್ಯವಸ್ಥೆ ಮತ್ತು ಒಂದು ನಮಗೆ CC ಕ್ಯಾಮ್ರಾದ್ದು ವ್ಯವಸ್ಥೆ ಬೇಕು ಅಂತ ನಾವು ನಮ್ಮ ಕಡೆಯಿಂದ ನಾವು ಕೇಳ್ಕೊಳ್ಳೋದು.
ಓಕೆ, ಬನ್ನಿ ನಿಮ್ಮ ರಸ್ತೆಯಲ್ಲಿ ಒಮ್ಮೆ ಹೋಗುವ ಬನ್ನಿ. ಇದು ಬಹಳ ಮುಖ್ಯವಾಗಿ ಈ ರಸ್ತೆ, ಈ ರಸ್ತೆಯಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಮುಂಡ್ರೊಟ್ಟು ಮಾಯಕ್ಕೆ ಹೋಗುವಂಥ ಈ ರಸ್ತೆಯ ಎರಡೂ ಬದಿಯಲ್ಲಿ ಹೇಗಿದೆ ಅನ್ನುವಂಥ ತೋರಿಸಿ ನೋಡಿ. ಇದು ಮೇನ್ ಮುಖ್ಯ ರಸ್ತೆ. ಮುಖ್ಯ ರಸ್ತೆಯಿಂದ ಒಳಭಾಗಕ್ಕೆ ಎಂಟ್ರಿ ಆದಾಗ ujire ಯಿಂದ ಬಂದಾಗ ಎಡಬದಿಗೆ, ಬೆಳಾಲಿನಿಂದ ಬಂದಾಗ ಬಲಬದಿಗೆ. ನೋಡಿ ಇಲ್ಲೆಲ್ಲ ಅದೇ ಇರುವುದು ನೋಡಿ, ಎಲ್ಲ ಅದೇ ಇರುವಂತಹದ್ದು. ಬಹಳಷ್ಟು ಜನ ನಾವು ನಿಮಗೆ ತೋರಿಸ್ತಾ ಇದ್ವಿ. ಇಲ್ಲೆಲ್ಲ ನೋಡಿ, ಇಲ್ಲಿ ಒಳಭಾಗಕ್ಕೆ ಹೋದರೆ ಇನ್ನೂ ಜಾಸ್ತಿ ಇದ್ದಾವೆ ಅಂತ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ವೇಸ್ಟೇಜ್, ಗೋಣಿ ಚೀಲ ಎಲ್ಲ ಬಂದು ಇಲ್ಲೇ ಬಿಸಾಕ್ತಾರೆ ಅಂತ ನೋಡುವ. ಎಸ್, ಈ ರಸ್ತೆಯ ಇಕ್ಕೆಲಗಳಲ್ಲೂ ಕೂಡ ಇದೊಂದು ಕೆಲವರಿಗೆ ಗೋಣಿ ಚೀಲ ನೋಡಿ ಹೇಗೆ ಗೋಣಿ ಚೀಲ ಎಲ್ಲ ಬಿಸಾಕಿದ್ದಾರೆ. ಇದು ನಮ್ಮ ಪ್ರಕೃತಿಯನ್ನು ಉಳಿಸುವಂಥದ್ದು. ಯಾವ ರೀತಿಯಾಗಿ ಇಲ್ಲಿ ಮಾಡ್ತಿದ್ದಾರೆ ಅನ್ನುವಂಥ ನಿಮಗೆ ತೋರಿಸ್ಬೋದು. ಅದರ ಜೊತೆಗೆ ಇಲ್ಲೆಲ್ಲ ನೋಡಿ ಹೆಕ್ಕಿ ಹೆಕ್ಕಿ ಆಗ್ತಾ ಇದ್ದಾರೆ. ಯಾಕೆಂತಂದರೆ ಅಷ್ಟು ಇಲ್ಲಿ ಒಂದು ಡ್ರಿಂಕ್ಸ್ ಪಾರ್ಟಿಲಿ ಆಗ್ತಾ ಇದೆ ಅನ್ನೋದಕ್ಕೆ ಸಾಕ್ಷ್ಯ ರೂಪದಲ್ಲಿದೆ. ಬಲೆ ಬಲೆ ಬಲೆ, ಎಲ್ಲಿಂಟು ಎದುರು ಎದುರು ರೋಡ್ ಮೇ. ಎಸ್, ಕತ್ಲಾದರೆ ಸಾಕು ಈ ರಸ್ತೆಯಲ್ಲಿ ಸಾಗೋದಕ್ಕೆ ಭಯ ಪಡ್ತಾರೆ. ಯಾಕೆಂತಂದರೆ ಇಲ್ಲಿ ಬಹಳಷ್ಟು ಜನ ಸ್ಟೂಡೆಂಟ್ಸ್ ಇರ್ತಾರೆ, ಬಹಳಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಜೊತೆಗೆ ಹೆಣ್ಮಕ್ಳು ಓಡಾಡುವಂಥ ಸ್ಥಳ. ಆದರೆ ಈ ಸ್ಥಳದಲ್ಲಿ ಯಾರೋ ಬಂದು ಕಾರ್ ನಿಲ್ಲಿಸೋದು, ಜೀಪ್ ನಿಲ್ಲಿಸೋದು, ಆಟೋದಲ್ಲಿ ಬಂದು ಪಾರ್ಟಿ ಮಾಡುವಂಥದ್ದು ಅಥವಾ ಇನ್ನಿತ್ಯಾದಿ ಕೆಲಸ ಕಾರ್ಯಗಳನ್ನು ಇಲ್ಲಿ ಮಾಡ್ತಾ ಇದ್ದರೆ ಹೇಗೆ ಅನ್ನುವಂತಹ ಪ್ರಶ್ನೆ ಸಾರ್ವಜನಿಕರಿಗೆ ಮೂಡಿರುವಂಥ. ನಿನ್ನೆ ಇಲ್ಲೊಂದು ಮಗು ಸಿಕ್ಕಂತಹ ಪ್ರಕರಣದ ನಂತರ ಈ ರಸ್ತೆಯೂ ಕೂಡ ಸರಿಯಿಲ್ಲ, ಈ ರಸ್ತೆಯಲ್ಲಿ ಬಹಳಷ್ಟು ಒಂದು ಅನೈತಿಕ ಚಟುವಟಿಕೆಗಳು ನಡೀತವೆ ಅನ್ನುವಂತಹದ್ದು ಸಾರ್ವಜನಿಕರ ಅಭಿಪ್ರಾಯ. ನೋಡಿ, ಇಲ್ಲಿ ಸಹ ಹಿಂದಿನದ್ದು ಇದೆ, ಈಗ ನಿನ್ನೆ ಮೊನ್ನೆದು ಕೂಡ ಇದೆಯಾ ಅಂತಲ್ಲ. ನೋಡಿ, ನಿನ್ನೆ ಮೊನ್ನೆದು ಇದೆ, ಬಹಳ ಹಿಂದಿನದ ಒಂದು ಬಾಟ್ಲಿಗಳು ಕೂಡ ಇದ್ದಾವೆ. ಇದೊಂಥರ ಇದು ಬಾರಿಗಿಂತ ಜಾಸ್ತಿ ಇಲ್ಲಿಗೆ ಜನ ಬರ್ತಾರೆ ಅಂತ ಅನಿಸುತ್ತೆ. ಆ ರೀತಿಯಾದಂತಹ ಒಂದು ಪ್ರದೇಶ ಇದು. ಬಹಳ ಒಂದು ಶಾಕಿಂಗ್ ಏನು ಅಂತಂದರೆ, ಇಲ್ಲಿ ಅವರು ಬಹಳಷ್ಟು ಜನ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಆತಂಕವನ್ನು ವ್ಯಕ್ತಪಡಿಸ್ತಾರೆ ನೋಡುವ, ಇಲ್ಲಿಯ ಸ್ಥಳೀಯರ ಹತ್ರ ಮಾತಾಡಿಸ್ಬೇಕು. ಹೇಗಿರುತ್ತೆ ಸಂಜೆ ಆದರೆ ಈ ಮುಂಡ್ರೊಟ್ಟು ಈ ರಸ್ತೆಯ ಪರಿಸ್ಥಿತಿ ಅನ್ನುವಂಥದ್ದನ್ನು ಸಾರ್ವಜನಿಕರ ಹತ್ರ ಮಾತನಾಡಿಸುವ. ಎಸ್ ಸರ್, ನಮಸ್ತೆ. ನಿಮ್ಮ ಹೆಸರು? ನಿಮ್ಮ ಹೆಸರು?
ಶೇಖರ್.
ಶೇಖರ್, ಏನು ಹೇಳ್ತೀರಿ?
ಏನು ಹೇಳುವುದು, ಈಗ ಇಲ್ಲಿ ಭಯಂಕರ ಇದು ವಾಮಾಚಾರ ಇದೆಲ್ಲ ನಡೀತದೆ.
ವಾಮಾಚಾರ ಅಂದರೆ ಹೇಗೆ?
ವಾಮಾಚಾರ ಅಂದರೆ ಮೊಟ್ಟೆ ಒಡೆಯುವುದು, ಇಲ್ಲಿ ತೆಂಗಿನಕಾಯಿ ಒಡೆಯುವುದು, ಮತ್ತು ಕುಂಕುಮ ಎಲ್ಲ ಆಗೋದು, ಕುಂಬಳಕಾಯಿ ಇದೆಲ್ಲ ಇದು ನಡೀತದೆ.
ಹಾಂ, ಹ್ಞೂ ಹ್ಞೂ
ತಿಂಗಳಿಗೆ ವಾರಕ್ಕೊಂದು 4 ಸರಿ ಹೀಗೆ ಇರ್ತದೆ.
ಅಂದರೆ ಅದು ಮೂರು ಮಾರ್ಗ ಸೇರ್ತದೆ, ಎರಡು ಮಾರ್ಗ ಅಂಥ ಪ್ಲೇಸಲ್ಲಿ ಅಥವಾ
ಅಂತ ಇಲ್ಲಿ ಆಗೋದು, ಇಲ್ಲಿ ಈ ರೋಡಲ್ಲಿ ಆಗುದು, ಇಲ್ಲಿ ಆಗುದು, ಹಾಂ ಇಲ್ಲಿ.
ಈ ರೋಡಲ್ಲಿ?
ಮತ್ತು ಅಲ್ಲಿ ಡಾಮರ್ ಮೈನ್ ರೋಡಲ್ಲಿ.
ಓಕೆ, ಹಾಂ, ಮೇನ್ ರೋಡಲ್ಲಿ.
ಹಾಂ, ಹಾಗೆ ಭಯ ಆಗ್ತದೆ.
ಹ್ಞೂ, ಭಯ ಆಗೋದಿಲ್ಲ ಸಂಜೆ ಆದರೆ ಇಲ್ಲಿಂದ ಓಡಾಡಲಿಕ್ಕೆ ರಾತ್ರಿ?
ಸಂಜೆ
ಸಂಜೆ ಸ್ವಲ್ಪ ಭಯ ಆಗ್ತದೆ.
ಹಾಂ,
ನಾವು ಬರುವಾಗ ಒಂದು 8 ಗಂಟೆ 9 ಗಂಟೆನೇ ಆಗ್ತದೆ.
ಸಂಜೆನೇ ಒಂಥರ ಆಗ್ತದೆ, ಗಾಡಿ ನಿಂತಿರುವಾಗ.
ಒಂದು ನಿಮಿಷ. ಹಾಂ ಸರ್, ನಿಮ್ಮ ಹೆಸರು?
ವಿಘ್ನೇಶ್ ಅಂತೇಳಿ.
ಹೇಗಿರುತ್ತೆ ಇಲ್ಲಿ ಸಂಜೆ ಆದರೆ?
ಸಂಜೆ ಆದರೆ ಅದೇ ಒಮ್ಮೊಮ್ಮೆ ಈ ವೀಕೆಂಡಲ್ಲಿ ಇರ್ತದಲ್ಲ, ಅವಾಗ ಎಲ್ಲ ಗಾಡಿಯಲ್ಲಿ ಇಲ್ಲಿ ಅಡ್ಡ ಹಾಕಿ ನಮಗೆ ಹೋಗಲಿಕ್ಕೆ ಜಾಗವಿಲ್ಲ. ಈಗ ರೋಡ್ ಇರುವುದು ಇಷ್ಟು ಚಿಕ್ಕದೇ, ಹೋಗಲಿಕ್ಕೆ ದಾರಿ ಇರುವುದಿಲ್ಲ. ಅಲ್ಲಿ ಮಿಡ್ಲ್ ಗಾಡಿ ಎಲ್ಲ ಹಾಕಿ ಡೋರೆಲ್ಲ ಓಪನ್ ಮಾಡಿ ಇಟ್ಕೊಂಡಿರ್ತಾರೆ.
ಹ್ಞೂ,
ಹೆಣ್ಮಕ್ಳೆಲ್ಲ ಬರುವಾಗ, ನಾವಾದ್ರೆ ಗಂಡಸು ತೊಂದರೆ ಇಲ್ಲ, ಏನಾದರೂ ಮಾಡ್ಬೋದು. ಬಟ್ ಹೆಣ್ಣು ಮಕ್ಕಳೆಲ್ಲ ಬರಬೇಕಾದ್ರೆ ತುಂಬ ಕಷ್ಟ ಆಗ್ತದಲ್ಲ, ಅದ್ರ ಬಗ್ಗೆ ಒಂದು ಕ್ರಮ ತಗೊಳ್ಬೇಕಂತ.
ಓಕೆ ಸರ್, ಇಲ್ಲಿ ಏನೇನು ವ್ಯವಹಾರ ನಡೀಬೋದು?
ಸರ್, ಇಲ್ಲಿ ಮೈನಾಗಿ ಬಂದು ಕುಡಿತ ಮಾಡ್ತಾರೆ, ಕುಡಿಯೋದು, ಆಮೇಲೆ ಡ್ರಿಂಕ್ಸ್ ಪಾರ್ಟಿ, ಆಮೇಲೆ ಪಾರ್ಟಿ, ವೀಕೆಂಡ್ ಪಾರ್ಟಿಗಳು ನಡೀತಾ ಇರ್ತವೆ. ಹಾಗೆಯೇ ಬೈಕ್ ನಿಲ್ಲಿಸಿ ಒಳಗಡೆ ಕಾಡೊಳಗಡೆ ಎಲ್ಲ ಹೋಗ್ತಾರೆ. ಏನು ನಡೀತದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಬೈಕ್ ಅಥವಾ ಸ್ಕೂಟರು, ಆಟೋ ಇಲ್ಲಿ ನಿಂತಿರ್ತಾರೆ ರೋಡ್ ಸೈಡಲ್ಲಿ. ನಾವೇನೋ ತಿಳ್ಕೊಂಡಿರ್ತೀವಿ, ಏನೋ ಕಾಡೊಳಗಡೆ ಏನಾದರೂ ಬೇರೆ ವಿಷಯಕ್ಕೆ ಬಂದಿರ್ತಾರೆ ಅಂತ ನಮಗೆ ಗೊತ್ತಾಗಲ್ಲ. ಬಟ್ ಅದೆಲ್ಲ ಯಥೇಚ್ಛವಾಗಿ ನಡೀತಾ ಇರ್ತದೆ. ಮತ್ತು ಸಂಜೆ ಆಗಬೇಕಾದ್ರೆ ಜಾಸ್ತಿಯಾಗಿ ಇಲ್ಲೇನಾದರೂ ಒಂದು ವೆಹಿಕಲ್ ಪಾರ್ಕ್ ಆಗಿರ್ತದೆ ಸೈಡಲ್ಲೆಲ್ಲಾದರೂ. ನಾವು ಪಾರ್ಕ್ ಆಗಿರುತ್ತೆ.
ಯಾವುದಾದ್ರು ಒಂದು ವೆಹಿಕಲ್ ಪಾರ್ಕ್ ಆಗಿರುತ್ತೆ.
ನಾವು ಇಲ್ಲಿ ಹೋಗ್ಬೇಕಾದ್ರೆ ನಾವು ನೋಡ್ಕೊಂಡು ಹೋಗ್ತೀವಿ ಮೈನಾಗಿ.
ಹ್ಞೂ,
ಆಮೇಲೆ ಕುಡಿಯೋದಂತೂ ನೀವು ನೋಡಿರ್ತೀರ, ಸರ್ವೇ ಸಾಮಾನ್ಯ ಆಗಿರ್ತದೆ.
ಕುಡಿಯೋದು ಸರ್ವೇ ಸಾಮಾನ್ಯ
ಬಟ್ ಈ ಈವ್ನಿಂಗ್ ಟೈಮಲ್ಲೆಲ್ಲ ಕಾಲೇಜ್ ಮಕ್ಕಳೆಲ್ಲ ಹೋಗ್ತಾ ಇರ್ತಾರೆ, ಅವರಿಗೆ ಸ್ವಲ್ಪ ಹೋಗೋದಕ್ಕೆ ಕಷ್ಟ ಈ ರೋಡಲ್ಲಿ ಅಂತ ಅನ್ನಿಸ್ತದೆ.
ಸರ್.
ಇಲ್ಲಿ
ನಿಮಗೆ ಇಲ್ಲಿ ಯಾರಾದರೂ ಮಕ್ಕಳು ಓಡಾಡುವಂಥ ಸಂದರ್ಭದಲ್ಲಿ, ಒಂದು ಕಾಲೇಜು ಮಕ್ಕಳು, ಲೇಡೀಸು, ಅವರು ಎಂತ ಹೇಳ್ತಾರೆ?
ಹಾಂ, ನನ್ನ ಮಗಳೇ ಇಲ್ಲಿ ಇಂದ ಈ ರೋಡಿಂದನೇ ಹೋಗೋದು.
ಹಾಂ,
ಅವಳೇ ಹೆದರಿಕೊಂಡು ಅಲ್ಲಿ ಲೇಟಾದರೂ ಕೂಡ ಮಾಯಕ್ಕೆ ಬಂದು ಅಲ್ಲಿಂದ ಬರೋದು ಅಂತ ಚಾನ್ಸೇ ಇಲ್ಲ. ಇದ್ದರೆ ನಾವು ಮನೆಯಿಂದ ಯಾರು ಸ್ವಲ್ಪ ಲೇಟಾದರೂ ಮನೆಯಿಂದ ಇಲ್ಲಿ ತನಕ ಬಂದು ಕರ್ಕೊಂಡು ಹೋಗುವಂಥದ್ದು. ಅಷ್ಟು ಹೆದರಿಕೆ ಹೆದರ್ಕೊಂಡಿದ್ದಾರೆ ಮಕ್ಕಳೆಲ್ಲ. ಹೆಣ್ಮಕ್ಕಳು ದೊಡ್ಡ ಕಷ್ಟ. ಹೆಣ್ಮಕ್ಕಳು ಬಿಡಿ, ಗಂಡು ಮಕ್ಕಳು ನಾವೇ ಕೆಲಸಕ್ಕೆ ಹೋಗಿ ಬರುವಾಗ ರಾತ್ರಿ ಆಗ್ತದೆ. ಆಗ ಗಾಡಿ ನಿಂತು ಗಾಡಿಯಲ್ಲಿ ಏನು ಮಾಡ್ತಾರೆ ಹೆದರಿಕೆ ನಮಗೆ ಇರ್ತದೆ. ಮತ್ತು ಹೆಣ್ಮಕ್ಳು ಏನು ಮಾಡ್ಬೋದು ಅಂತ ಅಂತ.
ಓಕೆ ಸರ್, ಇಲ್ಲಿ ಅನೈತಿಕ ಚಟುವಟಿಕೆ ನಡೆದು ರಾತ್ರಿಯಾ ಹಗಲೆಯಾ?
ಸಾಯಂಕಾಲ 6 ಗಂಟೆ ಮೇಲೆ ಗಾಡಿಗಳು ನಿಲ್ತಿರ್ತದೆ.
ಸಾಯಂಕಾಲ.
ನಮಗೆ ಒಬ್ಬ ರಾತ್ರಿ ಬರುವಾಗ ಒಮ್ಮೊಮ್ಮೆ ಗಾಡಿ ಇರ್ತದೆ ಬದಿಯಲ್ಲಿ, ಒಮ್ಮೆ ಹೆದರಿಕೆ ಆಗ್ತದೆ, ಏನು ಮಾಡ್ತಾರೋ ಅಂತ ಹೆದರಿಕೆ ಆಗ್ತದೆ ಸರ್. ಮತ್ತು ಈಗ ಸೀಟ್ ಲೈಟ್ ಇಲ್ಲ, ರಾತ್ರಿ ಹೋಗುವಾಗ ಏನಿಲ್ಲ ಇಲ್ಲಿ. ನಾವು ಕೆಲವು ಹೇಳಿದ್ದೇವೆ ಸೀಟ್ ಲೈಟ್ ಬೇಕಂತ, ಹೆಣ್ಮಕ್ಳು ಹೋಗ್ತಾರೆ, ಅವ್ರಿಗೆ ಹೋಗ್ತಾರೆ ಬೇಕಪ್ಪ ಅಂತ. ಅದಕ್ಕೆ ಅದು ಆಗೋದಿಲ್ಲ, ಈಗ ಆಗೋದಿಲ್ಲ ಅಂತ ಅವರು ಹೇಳ್ತಾರೆ. ತುಂಬ ಕಷ್ಟ ಅಲ್ಲಿ ಈ ಕಡೆ ಕುಡಿಯೋದು, ಅಲ್ಲೆಲ್ಲ ಕುಡಿತಾ ಇರ್ತಾರೆ, ಕೆಲವರು ಪಾರ್ಟಿ ಮಾಡ್ತಾರೆ. ಗಾಡಿ ಒಂದು ಗಾಡಿ ರಾತ್ರಿ ಬರುವ ಗಾಡಿ ನಿಂತರೆ ನಾವು ಬರುವ ಹೆದರಿಕೆ ಅಲ್ವಾ.
ಹ್ಞೂ
ಮತ್ತು ವಾಮಾಚಾರ ಉಂಟೆ ಇಲ್ಲಿ ಮಾಡ್ತಾ ಇರ್ತಾರೆ, ಏನಾದರೂ ಕುಂಬಳಕಾಯಿ ಹೊಡೆದು ಏನು ಮಾಡ್ತಾರೆ. ಒಬ್ಬ ರಾತ್ರಿ ಬರುವಾಗ ಉಂಟಲ್ಲ ಹೆದರಿಕೆ ಆಗ್ತದೆ, ಏನು ಆಯ್ತಪ್ಪ ನಮಗೇನಾಗ್ತದ ಅಂತ ಹೆದರಿಕೆ ಇರ್ತದೆ ಅಷ್ಟೇ.
ಹ್ಞೂ ಓಕೆ, ನಿಮ್ಮ ಹೆಸರು?
ನಮ್ಮ ಮೋಹನ್ ಅಂತ.
ಓಕೆ ಸರ್, ನಮಸ್ತೆ. ಹೆಸರು ಹೇಗಿರ್ತದೆ?
ವಸಂತ. ಅದೇ ರಾತ್ರಿ ಹೊತ್ತು ಗಾಡಿಯೆಲ್ಲ ಇರ್ತದೆ, ಮತ್ತು ತೆಂಗಿನಕಾಯಿ ಒಡೆಯುವುದು, ಹೆಣ್ಮಕ್ಳಿಗೆ ಹೋಗಲಿಕ್ಕೆ ಆಗೋದಿಲ್ಲ, ಬರಲಿಕ್ಕೆ ಆಗೋದಿಲ್ಲ, ಹೆದರಿಕೆ ಮಾಡ್ತಾರೆ.
ಎಂತ ಮಾಡೋದು ಈಗ ಇಲ್ಲಿ?
ಎಲ್ಲಿ
ಎಂತ ಮಾಡೋದು ಈಗ ನೆಕ್ಸ್ಟ್
ನೆಕ್ಸ್ಟ್ ಅದೇನಾದರೂ ಕಾನೂನು ಕ್ರಮ ತಗೊಳ್ಬೇಕು.
CC ಕ್ಯಾಮರಾ ಹಾಕಿ
ಕ್ರಮ ಕೈಗೊಳ್ಳುವ?
CC camera ಹಾಕಿ, ಯಾರಾದರೂ ಬರ್ತಾರೆ ಲೈಟ್ ಎಲ್ಲ ಹಾಕಿ ಮಾಡಬೇಕು.
ಯಾರು ಬರ್ತಾರೆ ಅಂತ ಸ್ವಲ್ಪ ಅವರಿಗೆ ಹೆದರಿಕೆ ಆದರೂ ಆ ನಿಟ್ಟಿನಲ್ಲಿ ಆದರೂ ಸ್ವಲ್ಪ ಹೆದರಿಕೆ ಆಗಿ CC camera ಹಾಕಿದ್ದಾರೆ ಅಂತ ನಮ್ಮದು ಫೋಟೋ ಬರ್ತದೆ, ನಮ್ಮದು ಸಾಕ್ಷಿ ಸಿಗ್ತದೆ ಎನ್ನುವಂಥ ಹೆದರಿಕೆ ಆದರೂ ಬರಬೇಕಾದ್ರೆ CC camera ಆದರೂ ಬೇಕು.
ಇಲ್ಲಿ ಲೈಟ್ ಇಲ್ಲ ಸರ್.
ಒಂದು 2-3 ಕಂಬಗಳಲ್ಲಿ ನಾವು ಲೈಟಿನ ವ್ಯವಸ್ಥೆ ಮಾಡಿದರೆ ಆವಾಗ ಸ್ವಲ್ಪ ಭಯ ಹೋಗ್ತದೆ ಅಂತ ಹೇಳ್ಕೊಂಡು, ನೈಟ್ ಟೈಮ್ ಈವ್ನಿಂಗ್ ಟೈಮ್ ಬರುವವರಿಗೆ ಸ್ವಲ್ಪ ಭಯ ಹೋಗ್ತದೆ.
ಲೈಟ್ ಹಾಂ,
ಆಮೇಲೆ ಇದು ಫುಲ್ಲು ಕಾಡಾಗಿದ್ದರಿಂದ ಇನ್ನೊಂದು 6 ಗಂಟೆ 7 ಗಂಟೆ ಆದ ನಂತರ ಇಲ್ಲಿ ಏನೂ ಕಾಣಿಸೋದಿಲ್ಲ, ಆ ಲೆವೆಲಲ್ಲಿ ಕಾಡಾಗಿರ್ತದೆ ಇದು.
ಮತ್ತು ಸ್ವಲ್ಪ ಆದರೂ ಅರಣ್ಯ ಇಲಾಖೆಯವರು ಸ್ವಲ್ಪ ಎಚ್ಚೆತ್ತರೆ ಈ ಮರ ಬೇಕಾದಷ್ಟು ಮರ ಇದೆ, ಹೋಗ್ತಾ ಇದೆ.
ಅದೇ.
ಮತ್ತು ಅವರು ಇಲ್ಲಿ ಮರ ಹೋದರೆ ಸ್ಥಳೀಯರನ್ನು ಬಂದು ಕೇಳ್ತಾರೆ, ಮಾರ್ಗ ಉಂಟು, ಯಾರೋ ಎತ್ಕೊಂಡು ಹೋಗ್ತಾರೆ, ಗಾಡಿದು ಪ್ರೂಫ್ ಇರೋದಿಲ್ಲ, ನಮಗೆ ಬರ್ತದೆ. ಫಾರೆಸ್ಟ್ ಇಲಾಖೆಯವರು ಬಂದರೆ ನಿಮ್ಮದು ಕಟ್ಟಿದ್ದಾರೆ, ನಮ್ಮ ಮನೆಯಲ್ಲಿ ಎಲ್ಲಿಯಾದರೂ ಫೀಲ್ಡ್ ಮಾಡ್ಬೋದು ಅವರು ಅಂತ.
ವಾಮಾಚಾರ ಮಾಡುವವರ ಬಗ್ಗೆ ಅನುಮಾನ ಏನಾದರೂ ಉಂಟಾ?
ವಾಮಾಚಾರ ಖಂಡಿತ ಮಾಡ್ತಾರೇನೆ, ಸ್ಥಳೀಯರು ಇರ್ಬೋದು, ಬೇರೆಂದು ಅವರು ನಮಗೆ ಕಣ್ಣಿಗೆ ಕಾಣಲ್ಲ, ಯಾವ ಟೈಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲಿಯಾದ್ರು ಗಾಡಿ ಆಚೆ ಈಚೆ ಹೋಗ್ತಾ ಇರ್ತಾರೆ, ನಾವು ಯಾರು ಇಲ್ಲಾಂದರೆ ಅಲ್ಲಿ ವಾಮಾಚಾರ ಹಾಕಿ ಏನೋ ಹೋಗ್ತಾರೆ ಅಂತ.
ನಮಸ್ತೆ, ಏನು ಹೆಸರು?
ಸುಶೀಲ.
ಓಕೆ, ಏನು ಹೇಳ್ತೀರಿ?
ಏನು ಹೇಳುದು, ಹೆಣ್ಮಕ್ಳು ಹೋಗುವಂಥ ದಾರಿ ಏನೆಲ್ಲ ಆಗ್ತದೆ. ಇನ್ನು ಇವತ್ತು ನಿನ್ನೆ ಮಗು ಈ ರೀತಿ ಆಗಿದೆ, ನಾಳೆ ಇನ್ನೊಂದು ಆಗ್ತದೆ. ಯಾರು ಕೇಳೋರಿದ್ದಾರೆ? ಸಾಕ್ಷಿ ಏನುಂಟು? ಹಾಗಾಗಿ ಏನಾದರೂ ಒಂದು ಕ್ರಮ ತಗೊಳ್ಬೇಕು ಅಂತ ಇದಕ್ಕೆ CC ಇದ್ದರೆ ಒಳ್ಳೆಯದೇ.
ಭಯ ಆಗ್ತದೆ ರಾತ್ರಿ ಬರುವಾಗ.
ಭಯ ಆಗ್ತದೆ ಮತ್ತು ಆಗದೇ ಇರ್ತದೆ.
ನೀವೆಲ್ಲ ರಾತ್ರಿ ಹೇಗೆ ಹೋಗುದು ಇಲ್ಲಿ?
ರಾತ್ರಿ ಜನ ಬರಬೇಕು ಮನೆಯಿಂದ, ಹೇಗೆ ಬರುವುದಿಲ್ಲ ಇದ್ದರೆ? ಜನ ಬೇಕಲ್ಲ ನಮಗೆ, ಎದುರು ಬರಬೇಕು.
ಹಾಂ, ಎದುರು ಬರಬೇಕು.
ಹಾಂ, ಮಕ್ಕಳನ್ನು ನಾವು ಬಿಡುವುದಿಲ್ಲ ಒಬ್ಬೊಬ್ಬರನ್ನು ಹಾಗೆ.
ನಿಮಗೆ ಮಗಳಿದ್ದಾರಾ?
ಹಾಂ, ಇದ್ದಾರೆ.
ಅವರೆಲ್ಲ ಹೇಗೆ ಹೋಗೋದು?
ನನ್ನ ಮಗಳು ಅಂತಲ್ಲ, ನಮ್ಮ ಏರಿಯಾದಲ್ಲಿ ತುಂಬ ಮಕ್ಕಳಿದ್ದಾವೆ ಹೆಣ್ಮಕ್ಳು, ಅವರೆಲ್ಲ ಬರಬೇಕಲ್ಲ. ಹಾಗಾಗಿ ಏನಾದರೂ ಒಂದು ಬೇಕು ಸೇಫ್ಟಿ.
ಏನು ಹೇಳ್ತೀರಿ?
ನಾನು ಹೇಳುದು ಒಂದೇ, ಅದುವೇ ಇಲ್ಲಿ ವಾಮಾಚಾರ ತುಂಬ ಆಗ್ತಾ ಇರ್ತದೆ. ಮೊನ್ನೆ ಅಂದರೆ ಒಂದು ತಿಂಗಳ ಹಿಂದೆ ನನ್ನ ಮಗಳು ಬರುವುದು ಸ್ವಲ್ಪ ಲೇಟಾಯಿತು. ಇವನೇ ನನ್ನ ಮಗ ಕರ್ಕೊಂಡು ಬರಲಿಕ್ಕೆ ಹೋದದ್ದು. ಅವಳನ್ನು ಅಲ್ಲಿ ಅನಂತೋಡಿ ಹತ್ತಿರ ನಿಲ್ಲಲಿಕ್ಕೆ ಹೇಳಿದ್ದು, ಇಲ್ಲಿ ನಿಲ್ಲುವುದು ಬೇಡ ಅಲ್ಲಿ ನಿಲ್ಲು ಅಂತ. ಅವಳು ಹೋಗುವಾಗ ಕರೆಕ್ಟಿತ್ತು ದಾರಿಯಲ್ಲಿ, ಬರುವಾಗ ಮೊಟ್ಟೆ ತೆಂಗಿನಕಾಯಿ ಎಲ್ಲ ಒಡೆದಾಗಿದೆ.
ಹ್ಞೂ
ಒಡೆದು ಒಂದು ಜನ ಅರ್ಧದಲ್ಲಿ ಹೋಗ್ತಾ ಇತ್ತಂತೆ, ಒಂದು ಕತ್ತಿ ಬೀಸಿಕೊಂಡು.
ಹ್ಞೂ
ನಾವು ಹೇಳುದು ಅದುವೇ ನನ್ನ ಮಗಳಿಗೆ NCCಯಲ್ಲಿದ್ದಾಳೆ, ಅವಳು ಬರುವಾಗ ಎಂಟು 6:30 ಬಸ್ ಬರುವುದು, ನಾವು ಇಲ್ಲಿಗೆ ಬಂದು ಅವಳನ್ನು ಕರ್ಕೊಂಡು ಹೋಗುದು
ಅಂಥ ಪರಿಸ್ಥಿತಿ
ಅಂಥ ಪರಿಸ್ಥಿತಿ ಉಂಟು.
ಮುಂಡ್ರೊಟ್ಟು ಕಾಡಿನಲ್ಲಿ ಮಗು ಬರ್ತಾ ಇತ್ತಲ್ಲ, ಆ ಸ್ಥಳದಲ್ಲಿ ಒಂದಷ್ಟು ಮದ್ಯದ ಬಾಟ್ಲಿಗಳು ಮತ್ತು ಅಲ್ಲಿ ಒಂದು ಸ್ವಲ್ಪ ಯಾರೋ ಬರ್ತಾರೆ ಹೋಗ್ತಾರೆ, ಅದೆಂತ ವಾಮಾಚಾರ ಮಾಡ್ತಾರೆ, ಇಂಥದ್ದೆಲ್ಲ ಹೇಳ್ತಾರೆ ಅಲ್ಲಿ ಜನ.
ಹ್ಞೂ ಹ್ಞೂ.
ಏನಾದರೂ ನಿಮ್ಮ ಗಮನಕ್ಕೆ ಬಂದಿದೆ ಮೇಡಮ್?
ಅಧಿಕೃತವಾಗಿ ನನ್ನ ಗಮನಕ್ಕೆ ಬರಲಿಲ್ಲ.
ಹಾಂ,
ಅಂದರೆ ಪಂಚಾಯಿತಿಗೆ ಯಾವುದೇ ನನ್ನ ಅವಧಿಯಲ್ಲಿ ನನಗೆ ಯಾವುದೇ ಒಂದು ದಾಖಲೆ ಅಥವಾ ಅವರೊಂದು ರೈಟಿಂಗಲ್ಲಿ ಕೊಟ್ಟಂಥದ್ದು ಏನು ಕಾಣ್ತಾ ಇಲ್ಲ. ಆದರೆ ಅದನ್ನು ಊಹಾಪೋಹವನ್ನು ಹಾಗೆ ಹೇಳಲಿಕ್ಕೂ ಆಗೋದಿಲ್ಲ. ಅದು ಸೂಕ್ತವಾದ ತನಿಖೆ ಆಗಬೇಕಂತ ಹೇಳುವಂಥದ್ದು ನಾನು.
ಓಕೆ. ಈಗ ಜನ ಹಾಗೆ ನಮ್ಮ ಹತ್ರ ಹೇಳಿದ್ದಾರೆ, ಅದಕ್ಕೆ ನಿಮ್ಮ ಹತ್ರ ಒಂದು ನಿಮ್ಮ ಒಂದು ರಿಯಾಕ್ಷನ್ ತಗೊಳ್ಳುವಂತ ಬಂದದ್ದು.
ಹಾಂ ಹಾಂ ಹಾಂ. ಜನ ಈಗಾಗಲೇ ಅಲ್ಲಿ ಏನಾದರೂ ಅಂಥ ತೊಂದರೆಗಳನ್ನು ಅನುಭವಿಸ್ತಾ ಇದ್ದರೆ ಅವರು ನಮಗೆ ಏನಾದರೂ ರೈಟಿಂಗಲ್ಲಿ ಪಂಚಾಯಿತಿಗೆ ಅದನ್ನು ಕೊಟ್ಟರೆ ಅದಕ್ಕೆ ಸೂಕ್ತ ಕ್ರಮ ಅಂತ ಹೇಳಿದರೆ ಅದರ ಮುಂದಿನ ಒಂದು ಪೊಲೀಸ್ ಇಲಾಖೆಗೆ ತಿಳಿಸುವಂಥ ಕೆಲಸ ಇರ್ಬೋದು, ಅಥವಾ ಅಲ್ಲಿ ಏನು ಕೆಲಸಗಳನ್ನು ಮಾಡಬೇಕು ಅದನ್ನು ನಾವು ಕ್ರಮ ಕೈಗೊಳ್ತೇವೆ.
ಇಲ್ಲಿ ಒಂದಷ್ಟು ಬೀದಿ ದೀಪಗಳು ಬೇಕು ಅನ್ನುವಂತಹ ಬೇಡಿಕೆಯನ್ನು ಸಾರ್ವಜನಿಕರು ಒತ್ತಾಯ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅಲ್ಲಲ್ಲಿ ರಸ್ತೆಗಳು ಕೂಡ ಸರಿ ಇಲ್ಲ, ಅದನ್ನು ಕೂಡ ಸರಿಪಡಿಸಬೇಕು ಅನ್ನೋಂಥ ಒತ್ತಾಯ ಮಾಡ್ತಿದ್ದಾರೆ. ಅದರ ಜೊತೆಗೆ ಇಲ್ಲಿ ಯಾರ್ಯಾರೋ ಬಂದು ಪಾರ್ಟಿ ಮಾಡುವಂಥದ್ದು, ರಾತ್ರಿ ಹೊತ್ತಿನಲ್ಲಿ ವೆಹಿಕಲ್ ನಿಲ್ಲಿಸುವಂಥದ್ದು, ಸೈಡ್ನಲ್ಲಿ ಸ್ಕೂಟಿ ಅಥವಾ ಬೈಕನ್ನು ನಿಲ್ಲಿಸಿ ಕಾಡಿನೊಳಗೆ ಹೋಗುವಂಥದ್ದು, ಇಂಥದ್ದನ್ನೆಲ್ಲ ಬ್ಯಾನ್ ಮಾಡಬೇಕು, ನಿಲ್ಲಿಸಬೇಕು, ಅವರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ಸಾರ್ವಜನಿಕರ ಒತ್ತಾಯ. ನಿಶಾನ್ ಬಂಗೇರ ಜೊತೆಗೆ damodardondole, ಸುದ್ದಿ ನ್ಯೂಸ್, ಮುಂಡ್ರೊಟ್ಟು, ಬೆಳಾಲು.